ಮುಖ್ಯಮಂತ್ರಿ ಆಗ್ಲಿಕ್ಕೆ ಆಸೆ ಇದೆ, ಅಧ್ಯಕ್ಷ ಆಗ್ಲಿಕ್ಕೆ ಆಸೆ ಇದೆ, ಮಂತ್ರಿ ಆಗ್ಲಿಕ್ಕೆ ಆಸೆ ಇದ್ದೇ ಇದೆ. ಆದರೆ ಅಂತಿಮವಾಗಿ ಪಕ್ಷ ನಿರ್ಧಾರ ಮಾಡಬೇಕು, ಪಕ್ಷ ತೀರ್ಮಾನವೇ ಅಂತಿಮ. ಹಿಂದಕ್ಕೆ ಸಿ ಎಂ ಅಂತ ಕೂಡ ಭಾಳಷ್ಟು ಓಡಾಡಿತು, ಈಗ ಅಧ್ಯಕ್ಷ ಅಂತ ಓಡಾಡ್ತಾ ಇದೆ. ಅದು ನಮ್ಮ ಉತ್ಸಾಹ ಅಷ್ಟೇ. ಅದು ಅಂತಿಮವಾಗಿ ಪಕ್ಷ ತೀರ್ಮಾನ ಮಾಡ್ಬೇಕಾಯ್ತು, ಯಾರಿಗೆ ಮಾಡಬೇಕು ಯಾರಿಗೆ ಮಾಡಬಾರ್ದು ಅಂತ. ಸೊ ನಾವೆಲ್ಲ ಕಾದ್ ನೋಡ್ಬೇಕಷ್ಟೇ.
ಸರ್, ನೀವೇನಾದ್ರೂ ಹೈಕಮಾಂಡ್ನ
ಇಲ್ಲ ಇಲ್ಲ, ನಾವೇನು ಯಾರಿಗೆ ಒತ್ತಾಯ ಮಾಡ್ತಾ ಇಲ್ಲ ಅಥವಾ ನಮಗೆ ಆಸೆನೂ ಇಲ್ಲ. ಸೊ ಈಗೆಲ್ಲ ಚುನಾವಣೆ ಗೆಲ್ಲಿಸಿದೀವಿ, ತೃಪ್ತಿ ಇದೆ. ಮಂತ್ರಿಯಾಗಿ ಕೆಲಸ ಮಾಡ್ತಿದ್ದೀವಿ, ತೃಪ್ತಿ ಇದೆ. ಅಲ್ಲಿಗೆ ನಾವು ಹೆಚ್ಚು ಗಮನ ಹರಿಸ್ತಾ ಇದೀವಿ.
ಅಹಿಂದ ನಾಯಕರಿಗೆ ಕೊಡ್ಬೇಕು ಅನ್ನುವಂತ ಒತ್ತಾಯ ಇದೆ ಸರ್, ನೀವು ಯಾವ ರೀತಿ
ಇದೇ ಒತ್ತಾಯ ಅದೇ ಹೇಳಿದಿಲ್ಲ, ಒತ್ತಾಯ ಇದ್ರೂ ಕೂಡ ಅಂತಿಮವಾಗಿ ನಮ್ಮ ವರಿಷ್ಠರು ತೀರ್ಮಾನ ಮಾಡಬೇಕು, ಯಾರಿಗೆ ಕೊಡಬೇಕು, ಯಾಕೆ ಕೊಡಬೇಕು, ಅದರಿಂದ ಆಗುವಂಥ ಲಾಭಗಳೇನು, ಇದೆಲ್ಲ ಚರ್ಚೆ ಮಾಡಿ ಅಂತಿಮವಾಗಿ ನೇಮಕ ಮಾಡ್ತಾರೆ.
ಅಧಿಕಾರ ಹಂಚಿಕೆ ಅನ್ನುವಂತ ವಿಚಾರ ಬಂದಾಗ ಸರ್, ಉತ್ತರ Karnataka ಯಾವಾಗ್ಲೂ ಅನ್ಯಾಯ ಆಗ್ತಾನೆ ಇದೆ. ಇದ್ರ ಬಗ್ಗೆ ಯಾರು ಧ್ವನಿನೇ
ಎಲ್ಲ ಅನ್ಯಾಯ ಸಾಕಷ್ಟು ಒಳ್ಳೊಳ್ಳೆ ಪೋರ್ಟ್ಫೋಲಿಯೋಲಿ ಎಲ್ಲ ಮಂತ್ರಿಗಳು ಇದೀವಿ ನಾವು ಈ ಸಾರಿ. ಫಸ್ಟ್ ಟೈಮ್ ಉತ್ತರ Karnataka ಮತ್ತು ಬ ಹೈದರಾಬಾದ್ Karnataka ಒಳ್ಳೆ ಖಾತೆಗಳನ್ನ ಕೊಟ್ಟಿದ್ದೀವಿ ಸರ್ಕಾರ ಈ ಸಾರಿ.
ಇಲ್ಲ.
ಸರ್, ಎರಡ್ ಸಾವಿರದ ಇಪ್ಪತ್ತೆಂಟರ ತನಕ ರೇಸ್ನಲ್ಲಿ ಇಲ್ಲ ಅಂತ ಹೇಳಿದ್ರಿ ನೀವು.
ಸಿ ಎಂ
ಹೌದು, ಕರೆಕ್ಟ್. ಈಗ ಈಗ ಅದನ್ನೇ ಹೇಳ್ತೀನಿ, ಮತ್ತೆ ರೇಸ್ವರೆಗೆ ಇಲ್ಲ ಅಂತ ಹೇಳಿದ್ವಿ, ಮುಂದೆ ನಮ್ಮ ತೇರು ಅಂತ ಹೇಳಿದ್ರಿ.
ಡಿಸೆಂಬರ್ ಐದು ಸಿದ್ದ ಸಿದ್ದರಾಮ ಸಮಾವೇಶ ಏನ್ ಮಾಡ್ತಾ ಇದ್ದಾರೆ
ಇಲ್ಲ, ಎಂಟು ಅಂತ ಹೇಳಿದಾರೆ, ಇನ್ನೂ ಕನ್ಫರ್ಮ್ ಇಲ್ಲ. ಎಂಟಕ್ಕೆ ಸಿ ಎಂ ಅವರು ಬರ್ಬೋದು, ಇನ್ನೂ ಕನ್ಫರ್ಮೇಶನ್ ಇಲ್ಲ. ಇಲ್ಲಾಂದ್ರೆ ಮತ್ತೊಂದು ಸಾರಿ ಬರ್ತಾರೆ.
ಅಲ್ಲ, ನಿಮ್ಮ ಪಕ್ಷದಲ್ಲೇ ವಿರೋಧ ವ್ಯಕ್ತವಾಗ್ತಿದೆ ಅಂತ ಆ ಸಮಾವೇಶ ಸರಿ ಸರಿ ಏನೋ
ಯಾಕೆ?
ಹಾಸನದಲ್ಲಿ ಸಮಾವೇಶ ಮಾಡುವ ಮುಖಾಂತರವಾಗಿ ಸಿದ್ದರಾಮೋತ್ಸವ ಮಾದರಿಯಲ್ಲಿ ಬಲ ಪ್ರದರ್ಶನ ಮಾಡ್ತಿದ್ದಾರೆ ಅಂತ ಸರ್.
ಮಾಡೋದು ಮಾಡೋದು ಬೇಡ.
ಹ್ಮ್,
ಡಿ ಕೆ ಶಿವಕುಮಾರ್ ಅವರು ಬೆಂಬಲಿಗರು ಹೈಕಮಾಂಡ್ ಪತ್ರ ಬರೆದಿದ್ದಾರೆ.
ಯಾರು ಹೇಳ್ರಿ, ಎಲ್ಲಿದೆ ಪತ್ರ?
ಪತ್ರ ವೈರಲ್ ಆಗಿದೆ ಸರ್, ಆಲ್ರೆಡಿ ಸುದ್ದಿ ಆಗಿದೆ,
ವೈರಲ್ ಆಗಿದೆ ಸರ್ ಎಲ್ಲ.
ಆ ಯಾರಿಗೆ ಬರೆದ್ರು, ಯಾರು ನೋಡಿದ್ರು, ಅದ್ರ ಮ್ಯಾಗ ಆಕ್ಷನ್ ಯಾರು ತಗೋಬೇಕಲ್ಲ.
ಸುದ್ದಿ ಆಗಿದೆ ಸರ್.
ಏನೋ ಒಂದು ವಾಟ್ಸಪ್ದಾಗ ಬಂದ್ರ ಅದು ಇಡೀ ಪಕ್ಷದ ನಿರ್ಧಾರ ಆಗೋಲ್ಲ ರೇ. ಆ ಅಧ್ಯಕ್ಷ ಇದ್ದಾರೆ, ಸಿ ಎಂ ಇದ್ದಾರೆ, ಅವ್ರು ಅದನ್ನ ತೀರ್ಮಾನ ಮಾಡ್ತಾರೆ, ಎಲ್ಲಿ ಮಾಡ್ಬೇಕು, ಯಾವಾಗ ಮಾಡ್ಬೇಕಂತ.
ಪಕ್ಷದಲ್ಲಿ
ಸರ್, ಈ ಪಣ ಬಡದಾಟ ಅನ್ನೋದು ಬೂದಿ ಮುಚ್ಚಿದ ಕೆಂಡದಂಗಿದೆ ಕಾಂಗ್ರೆಸ್ ನಲ್ಲಿ, ಇದು ಹೊರಗೆ ಬರ್ತಾ ಇಲ್ಲ. ಈಗ ಡಿ ಕೆ ಸಿ ವರ್ಸಸ್ ಸಿದ್ದರಾಮಯ್ಯ ಆಗುತ್ತೆ, ಒಂದ್ಸರಿ ಸತೀಶ್ ಜಾರಕಿಹೊಳಿ ವರ್ಸಸ್ ಆಗುತ್ತೆ.
ನಾವು ಹೇಳೋದು ಇದು ಹತ್ತೇ ಸಲ, ಹತ್ತೇ ಸಲ ಹೇಳ್ತಾ ಇದೀನಿ, ನಮ್ಮ ಪಕ್ಷದಲ್ಲಿದೆ, ಬೇರೆ ಪಕ್ಷದಲ್ಲಿದೆ ಅಂತ ಹೇಳ್ತಾ ಇದೀನಿ ನಾನು.
ಹಾ ಸರ್,
ಪಕ್ಷ ಅಂದ್ಮೇಲೆ ಇದು ಇರುದೇ, ಪಕ್ಷ ಅಂದ್ಮ್ಯಾಗ ಇರುದೇ ಇದು.
ಇದು ಸರಿ ಆಗೋದು ಯಾವಾಗ ಸರ್ ಅದು?
ಬಡದಾಟ ಇದೆ ಸರ್,
ಮತ್ ನಾವ್ ಗೆದ್ದಿವಿ ಹೆಂಗ ಹಂಗಾರ ಬಡ್ದಾಟಿದ್ರೆ?
ನಾಯಕತ್ವ ಬದಲಾವಣೆ.
ಬಡ್ದಾಡಿದ್ರೆ ಇದ್ರೆ ಗೆದ್ದಿವಿ ಹೆಂಗ ಅನ್ನೋದು ಪ್ರಶ್ನೆ. ಚುನಾವಣೆ ಬಂದಾಗ ಒಂದಾಗ್ತೀವಿ, ನಮ್ ನಮ್ಮ ಅಭಿಪ್ರಾಯ ನಮ್ಮ ವಿಚಾರಗಳು ಸಪ್ರೇಟ್ ಇದ್ರು ಕೂಡ ಪಕ್ಷ ಅಂದಾಗ ನಾವೆಲ್ಲ ಒಂದಾಗ್ತೀವಿ ಅಷ್ಟೇ.
ಈ ಸಮಾವೇಶ ಯಾವ ಸಂದೇಶ ಕೊಡಕ್ ಸರ್?
ಅದಕ್ಕೆ ಪ- ಪಕ್ಷ ಬಲಿಷ್ಠಗೊಂಡಿದೆ ಮಂಡಿ ಉಪಚುನಾವಣೆಯಲ್ಲಿ, ಇದೇ ಶಕ್ತಿ ಮುಂದುವರಿಬೇಕು ಇಪ್ಪತ್ತೆಂಟರವರೆಗೆ ಅನ್ನೋ ಒಂದು ಸಂದೇಶ ಕೊಡ್ಲಿಕ್ಕೆ ಮಾಡ್ತದೆ ಅಷ್ಟೇ.
ಸಿದ್ದರಾಮಯ್ಯನವ್ರ ಶಕ್ತಿ ವರ್ಚಸ್ ಹೆಚ್ಚಿಸಕ ಹೆಂಗ್ ಪಕ್ಷದ ವರ್ಚಸ್ಸು
ಇಲ್ಲ, ಪಕ್ಷದ ಪಕ್ಷದ ಶಕ್ತಿ ಅದು.
ಸರ್? ಮೂರು ಮೂರು
ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವರು, ಸತೀಶ್ ಜಾರಕಿಹೊಳಿ ಅಲ್ಲ, ಕಾಂಗ್ರೆಸ್ ಪಕ್ಷದ ಶಕ್ತಿ.
ಸರ್, ಈಗ ಐದು ವರ್ಷ ಸಿಎಂ ಆಗಿರಲ್ಲ ಸಿದ್ದರಾಮಯ್ಯನವರು ಅನ್ನುವಂತ ಮಾತುಗಳನ್ನ ಹೇಳ್ತಾರೆ
ಸರ್ ಈಗ.
ನೀವೆಲ್ಲ ಅದನ್ನೆಲ್ಲ ಕೇಳಿದ್ರೆ ನಾವ್ ಎಲ್ಲಿ ಯಾವ ಉತ್ತರ ಹೇಳೋದು? ನಮ್ಗೆ ಏನ್ ಸಂಬಂಧ? ಈಗ ಐದು ವರ್ಷ ಇರ್ತಾರೋ, ಹತ್ತು ವರ್ಷ ಇರ್ತಾರೋ, ಸಿದ್ದರಾಮಯ್ಯ ಹದಿನೈದು ವರ್ಷ ಇರ್ತಾರೋ, ನಮಗೆ ಹೆಂಗ್ ಹೇಳಕ್ಕಾಗತ್ತೆ?
ಅಲ್ಲ, ಅವ್ರು ಆರೋಪ ಮಾಡ್ತಿದಾರೆ ಸರ್.
ಹೇಳಿ, ನಾವೇನ್ ಅಥಾರಿಟಿನಾ? ಏನ್ ನಮ್ ಕಡೆ ಅಧಿಕಾರ ಇದೆಯಾ ಬದಲಾವಣೆ ಮಾಡೋದಾ?